ಬಳ್ಳಾರಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹೊನ್ನಳ್ಳಿ ಗ್ರಾಮದಲ್ಲಿ ಇದೇ ಆಗಸ್ಟ್ 9ರಂದು ಕಾಂಗ್ರೆಸ್ ಮುಖಂಡರಾದ ಎ ಕುಮಾರಪ್ಪ ಅವರ ಧರ್ಮಪತ್ನಿ ವಸಂತಕುಮಾರಿ ಅವರು ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತದಿಂದ ಮೃತಪಟ್ಟಿರುತ್ತಾರೆ. ಅದಕ್ಕಾಗಿ ಅವರ ಮನೆಗೆ ಬಳ್ಳಾರಿ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಹಾಲಿ ಗ್ರಾಮಾಂತರ ಶಾಸಕರಾದ ಬಿ ನಾಗೇಂದ್ರ ಅವರು ತೆರಳಿ ಅವರ ಕುಟುಂಬಕ್ಕೆ 1 ಲಕ್ಷ ರೂಪಾಯಿಗಳ ಪರಿಹಾರವನ್ನು ನೀಡಿ ಸಾಂತ್ವನವನ್ನು ಹೇಳಿದರು. ಅದೇ ಗ್ರಾಮದ ವಿಶ್ವನಾಥ್ ಶಿವು ಅವರ ಅಣ್ಣನಾದ ಮಲ್ಲಿಕಾರ್ಜುನ ಅವರು ಕೂಡ ಮೃತಪಟ್ಟಿದ್ದು, ಅವರ ಮನೆಗೆ ಕೂಡ ತೆರಳಿದ ಇವರು ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದ್ದಾರೆ. ನಂತರ ಕಾಂಗ್ರೆಸ್ ಮುಖಂಡರಾದಂತಹ ಎ ಕುಮಾರಪ್ಪ ಅವರಿಗೆ ಭಯ ಪಡಬೇಡಿ, ನಿಮ್ಮ ಜೊತೆ ನಾನಿದ್ದೇನೆ, ಇವರು ನಿಮ್ಮ ಮಕ್ಕಳಲ್ಲ ನನ್ನ ತಮ್ಮಂದಿರೆಂದು ಭಾವಿಸುತ್ತೇನೆ, ಏನೇ ಕಷ್ಟ ಬರಲಿ ಸದಾಕಾಲ ನಿಮ್ಮ ಜೊತೆ ನಾನಿರುತ್ತೇನೆ ಎಂದು ಸಾಂತ್ವನ ಹೇಳಿದ್ದಲ್ಲದೆ ಸರ್ಕಾರದ ಯೋಜನೆಗಳನ್ನು ತಮ್ಮ ಕುಟುಂಬಕ್ಕೆ ತಲುಪಿಸುತ್ತೇನೆ ಎಂಬ ಅಭಯವನ್ನ ಶಾಸಕರು ಇಲ್ಲಿ ನೀಡಿದ್ದಾರೆ. ಇನ್ನು ಇದೇ ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಬಳಗದವರು, ಕಾಂಗ್ರೆಸ್ ಮುಖಂಡರು, ಊರಿನ ಗ್ರಾಮಸ್ಥರು ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ಇದು ಸೂರ್ಯ ನ್ಯೂಸ್ ಕನ್ನಡ.